ನಮಸ್ಕಾರ everyone, welcome to my new vlog.
ನಮಸ್ಕಾರ ಎಲ್ಲರಿಗೂ, welcome to our vlog Sanchita's family. So ಇವತ್ತು ನಾವು ಅಕ್ಷಯ ತೃತೀಯ ದಿನ ಏನೇನು ಮಾಡಿದ್ವಿ, ಅಕ್ಷಯ ತೃತೀಯ ದಿನ ನಾವೇನೇನು ತೊಗೊಂಡ್ವಿ ಆ್ಯಂಡ್ ಆ ದಿನದ ಎಂಟೈರ್ ಡೇ ನಮ್ಮ ವ್ಲಾಗ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ವಿ. So yes, after long gap ಸಂಚಿತಾಗೋಸ್ಕರ YouTube ವಾಪಸ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಆ್ಯಂಡ್ ಅವಳಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಅಂತ. ಸೊ ಅವತ್ತಿನ ದಿನ ಬೆಳಗ್ಗೆನೇ ಎದ್ದು ನಾವು ದೇವ್ರ ಪೂಜೆ ಎಲ್ಲ ಮಾಡಿ, ಆ ಹೇಳಿದ್ರಲ್ಲ ಅಕ್ಷಯ ತೃತೀಯ ದಿನ ನಾಲ್ಕೂವರೆಗೆ ಎದ್ದು ಪೂಜೆ ಎಲ್ಲ ಮಾಡಿದ್ರೆ ಒಳ್ಳೆಯದು ಅಂತ. ಸೊ ದೇವ್ರ ಪೂಜೆ ಎಲ್ಲ ಮಾಡಿ ನಾವು ಸಂಚಿತಾ ಎದೊಳೋದಕ್ಕೆ ಅಂತ ಕಾಯ್ತಾ ಇದ್ವಿ. ಆ್ಯಂಡ್ ಇದು ನನ್ನ ಒಂದು ಚಿಕ್ಕ ವ್ಯೂ, ನಾನು ಬೆಳೆಸಿರೋ ಗಿಡಗಳು, ಸಂಚಿತಾ ಆಸೆಯಿಂದ ಬೆಳೆಸಿರೋ ಗಿಡಗಳು, ಲೈಕ್ ಹೂವಿನ ಗಿಡ ಆಗಲಿ, ಲೈಕ್ ಪಪಾಯ ಹಣ್ಣಿನ ಗಿಡ ಆಗಲಿ, ಅವಳು ಇಷ್ಟಪಟ್ಟು ಹಾಕಿದ್ಲು ಆ್ಯಂಡ್ ಅದು ಕಾಯಿ ಬಿಡೋದಕ್ಕೆ ನೋಡ್ತಾ ಇದ್ಲು ಆ್ಯಂಡ್ it ಬರ್ತಾ ಇದೆ. ಸೊ ಇವತ್ತಿನ ದಿನ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿನ ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಬಹಳ ಸಕ್ಸಸ್ಫುಲ್ ಆಗುತ್ತೆ ಅಂತ ಹೇಳ್ತಾರೆ. ಹೌದು, ಅಕ್ಷಯ ತೃತೀಯ ದಿನ ಬರೀ ಗೋಲ್ಡ್ ಸಿಲ್ವರ್ ತೊಗೊಳೋದೇ ಅಲ್ಲ, ನಾವು ಯಾವುದೇ ಒಂದು ಕೆಲಸನ ಮಾಡಿದ್ರು ಕೂಡ ಅವತ್ತಿನ ದಿನ ಒಳ್ಳೆ ಫಲ ಸಿಗುತ್ತೆ ಆ್ಯಂಡ್ ಲಾಂಗ್ ಟರ್ಮ್ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಕೂಡ ಅಕ್ಷಯ ತೃತೀಯ ರೆಗ್ಯುಲರ್ ಆಗಿ ನಾನು ಏನೇ ಒಂದು ಸ್ಟಾರ್ಟ್ ಮಾಡಬೇಕಂದ್ರೂ, ಏನೇ ಒಂದು ತೊಗೊಳ್ಬೇಕಂದ್ರೂ ಅವತ್ತಿನ ದಿನ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ಯಾ ಸಂಚಿತಾ ಎದ್ಲು, ಗಾರ್ಡನಲ್ಲಿ ಒಂದು ಹೈಬಿಸ್ಕಸ್ ಹೂವು ಬಿಟ್ಟಿತ್ತು. ಸೊ ಅವಳಿಗೆ ಬಹಳ ಇಷ್ಟ ಈ ಹೂವನ್ನ ತೊಗೊಂಡು ದೇವ್ರ ಮನೇಲಿ ಇಡೋದಕ್ಕೆ ಅಂತ. ಸೊ ಇವತ್ತು ಅವಳು ಬೇಗನೂ ಎದ್ದು ರೆಡಿಯಾಗಿ ಇವಾಗ ನೆಕ್ಸ್ಟ್ ನಮ್ಮ ಪೂಜೆಗಳು ಹೇಗೆ, ಏನು ಮಾಡಿದ್ವಿ, ಏನೇನೆಲ್ಲ ತೊಗೊಂಡ್ವಿ ಅನ್ನೋದನ್ನು ನಾವು ನಿಮಗೆ ತೋರಿಸ್ತಿದ್ದೀವಿ. ಆ್ಯಂಡ್ ನೀವೆಲ್ಲ ಏನೇನು ಮಾಡಿದ್ರಿ ನಿಮ್ಮ ಅಕ್ಷಯ ತೃತೀಯ ದಿನ, ಆ್ಯಂಡ್ ನೀವೇನೇನು ತೊಗೊಂಡ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಏನನ್ನೆಲ್ಲ ಒಳ್ಳೆ ಕೆಲಸಗಳನ್ನ ನೀವು ಸ್ಟಾರ್ಟ್ ಮಾಡಿದ್ರಿ ಈ ಒಂದು ಅಕ್ಷಯ ತೃತೀಯ ದಿನ ಅನ್ನೋದನ್ನು ನಿಮ್ಗೆ ಶೇರ್ ಮಾಡೋಕ್ಕೆ ಇಷ್ಟ ಇದ್ದರೆ ನನ್ನ ಒಂದು ಕಮೆಂಟಲ್ಲಿ ಶೇರ್ ಮಾಡಿ.
ಬೇಗ ಬರಬೇಕು ಅಂತ.
ನೋಡಿ, ಅವಳು ಒಂದು ಡ್ರಾಮಾ ಲೈಕ್ ಸೈಕಲಲ್ಲಿ ಹೂವು ತಗೊಂಡು ಬಂದು ಅವಳು ದೇವ್ರಿಗೆ ಇಡೋದಂತೆ. ಸೊ ಇಂಥ ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸ್ ಸಂಚಿತ ಅದು ನಾನು ನೋಡಿ ಬಹಳ ಎಂಜಾಯ್ ಮಾಡ್ತೀನಿ. ಆ್ಯಂಡ್ ಎಸ್, ಅವಳು ಕೂಡ ಅಷ್ಟೇ ಬಹಳ ಟ್ರೆಡಿಷ್ನಲ್ ಟ್ರೆಡಿಷನ್ ಫಾಲೋ ಮಾಡ್ತಾಳೆ ಆ್ಯಂಡ್ ದೇವ್ರನ್ನ ನಂಬ್ತಾಳೆ.
ಗಾಡ್ ನೀಟಾಗಿ
So I am happy for that.
ಮುಗಿ ದೇವ್ರನ್ನ.
So ಇಷ್ಟೆಲ್ಲ ಆಯಿತು, ನಾವೆಲ್ಲ ರೆಡಿ ಆದ್ವಿ. ಈಗ ನಮ್ಮ ಪಯಣ ಅಕ್ಷಯ ತೃತೀಯ ದಿನ ನಾವೇನೇನು ತೊಗೊಂಡ್ವಿ ಅನ್ನೋದನ್ನು ಬನ್ನಿ ತೋರಿಸ್ತೀನಿ. ಸೊ ಅಕ್ಷಯ ತೃತೀಯ ದಿನ ಕೆಲವೊಂದು ವಸ್ತುಗಳನ್ನ ತೊಗೊಂಡ್ರೆ ಬಹಳ ಒಳ್ಳೆಯದು ಅಂತಾರೆ. ಸೊ ಅದಕ್ಕೋಸ್ಕರ ಇವತ್ತು ಮೇನಾಗಿ ಉಪ್ಪು ಮನೆಗೆ ತೊಗೊಂಡ್ರೆ ಒಳ್ಳೆಯದು ಅಂತಾರೆ. ಆ್ಯಂಡ್ ಯೆಲ್ಲೋ ಕಲರ್ ಸಾಸಿವೆ ಬರುತ್ತಲ್ವ, ಸೊ ಯೆಲ್ಲೋ ಮಸ್ಟರ್ಡ್ ಅಂತಾರಲ್ಲ, ಅದನ್ನು ತೊಗೊಂಡ್ರು ಕೂಡ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ.
ರೈಟ್ ಸೈಡ್ ಫಸ್ಟ್ ಇಲ್ಲಿ ಇಲ್ಲಿ ಇಲ್ಲಿ
ಮತ್ತು ಬಾರ್ಲಿ, ಸೊ ಇಂಥ ಒಂದು ಥಿಂಗ್ಸ್ ಕಂಪಲ್ಸರಿ ತೊಗೊಳ್ಳಿ, ಯಾಕಂದರೆ ಎಲ್ಲರೂ ಅಫೋರ್ಡ್ ಮಾಡ್ಬೋದು. ಬಾರ್ಲಿ ಆಗಿರಲಿ, ಉಪ್ಪಾಗಿರಲಿ, ಆ್ಯಂಡ್ ಸಣ್ಣ ಉಂಡಿ, ಮಣ್ಣಿನ ಉಂಡಿ ತೊಗೊಂಡು ಅವತ್ತಿನ ದಿನ ದುಡ್ಡು ಸೇರಿಸಿದ್ರೆ ಬಹಳ ಒಳ್ಳೆಯದು ಅಂತಾರೆ. ಆ್ಯಂಡ್ ಕವಡೆ, ಸೊ ಯೆಲ್ಲೋ ಕಲರ್ ಕವಡೆ ಬರುತ್ತಲ್ಲ, ಅದೊಂದು ಇಪ್ಪತ್ತೊಂದು ತೊಗೊಂಡಿಟ್ರೆ ಬಹಳ ಒಳ್ಳೆಯದು ಅಂತಾರೆ. ಸೊ ನಾವು ಇಷ್ಟೆಲ್ಲ ತೊಗೊಂಡು ನೆಕ್ಸ್ಟ್ ಪಕ್ಕದಲ್ಲೇ ನಾವು ರೆಗ್ಯುಲರಾಗಿ ತೊಗೊಳ್ಳೋ ಒಂದು ಗೋಲ್ಡ್ ಶಾಪ್ ಇತ್ತು, ಅಲ್ಲಿ ಹೋಗಿ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂದ್ಕೊಂಡ್ವಿ. ಸೊ ಎಲ್ಲರಿಗೂ ಗೊತ್ತಿದೆ ಯಾವ ಹೆಣ್ಮಕ್ಳಿಗೆ ತಾನೇ ಬಂಗಾರ ಅಂದರೆ ಇಷ್ಟ ಆಗಲ್ಲ. ಸೊ ಇವತ್ತಿನ ದಿನ ನಾನು ಕೂಡ ಕಂಪಲ್ಸರಿ ಏನೋ ಒಂದು ಸಣ್ಣ ಪುಟ್ಟ ಆದರೂ ತೊಗೊಂಡೇ ತೊಗೊಳ್ತೀನಿ. ನಮ್ಮ ನಮ್ಮ ಒಂದು ಆ ಒಂದು ಬಜೆಟ್ ಹೇಗಿರುತ್ತೋ ಅದ್ರ ಮೇಲೆ ತೊಗೊಳ್ಳೋದು. ಸೊ ನಾನೇನು ಮಾಡ್ತೀನಿ, ಒಂದು ಚಿಟ್ ರೆಗ್ಯುಲರ್ ಆಗಿ ಅಕ್ಷಯ ತೃತೀಯಾಗಿ ಅಂತಲೇ ಹಾಕಿರ್ತೀನಿ. ಸೊ ಅದರಲ್ಲಿ ಬರೋ ದುಡ್ಡರ ಜೊತೆಗೆ ಏನಾದರೂ ಒಂದು ಪರ್ಚೇಸ್ ಮಾಡ್ತೀನಿ. ನೋಡಿ, ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಆ್ಯಂಡ್ ಇವ್ರ ಅಂಗಡಿಯಲ್ಲಂತೂ ದೊಡ್ಡ ದೊಡ್ಡ ಶಾಪ್ಗಿಂತ ಇಂಥ ಸಣ್ಣ ಶಾಪ್ಗಲ್ಲಿ ನಮಗೆ ಮೇಕಿಂಗ್ ಚಾರ್ಜಸ್ ಆಗಲಿ ವೇಸ್ಟೇಜ್ ಆಗಲಿ ಕೆಲವೊಂದು ಬಹಳ ಕಡಿಮೆ ಇರುತ್ತೆ, ಕೆಲವೊಂದು ಇರೋದಿಲ್ಲ. ಆ್ಯಂಡ್ ತುಂಬ ರೀಸನಬಲ್ ಅನಿಸುತ್ತೆ ನನಗೆ ಕಂಪ್ಯಾರಿಟಿವ್ಲಿ ಬಿಗ್ ಶಾಪ್ಸ್. ಸೊ ಎಲ್ಲ ನೋಡಿದ ಮೇಲೆ ಫೈನಲಿ ನನ್ನ ಮಗಳಿಗೇನೋ ಒಂದು ಸಣ್ಣದು ಇಷ್ಟ ಆಯಿತು. ಸೊ ಅವಳಿಗೊಂದು ನನಗೊಂದು ಅಂತ ತೊಗೊಂಡು ಬಂದ್ವಿ. ನೆಕ್ಸ್ಟ್ ನಾನು ಏನೇನು ತೊಗೊಂಡೆ ಅಂತ ಕೂಡ ಹೇಳ್ತೀನಿ. ಆ್ಯಂಡ್ ಎಸ್, ಗೋಲ್ಡ್ ಸೇವಿಂಗ್ಸ್ ಇವಾಗ ಮಸ್ಟ್. ಯಾಕಂದರೆ ನನ್ನ ಒಂದು ಮದುವೆ ಟೈಮಲ್ಲಿ ಹತ್ತು ವರ್ಷ ಹಿಂದೆ ಅದು ಮೂರುವರೆ ಸಾವಿರ ಆಯಿತು. ಇವತ್ತು ಎಕ್ಸಾಕ್ಟ್ಲಿ ಡಬಲ್ ಆಗಿದೆ, ಆರೂವರೆ ಸಾವಿರ ಇದೆ ಪರ್ ಗ್ರಾಮ್ ಗೋಲ್ಡ್. ಸೊ ನೀವೇನೇ ಮಾಡಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ನಿಮಗೆ ಡಬಲ್ ರಿಟರ್ನ್ಸ್ ಅಂತೂ ಖಂಡಿತ ಕೊಡುತ್ತೆ ಅಂತ ಒಂದು ಗುಡ್ ಸೇವಿಂಗ್ಸ್ ಗೋಲ್ಡು. ಎಸ್ಪೆಷಲಿ ಹೆಣ್ಮಕ್ಳಿದ್ರೆ ತಪ್ಪದಿರ ಒಂದು ಗ್ರಾಮ್ ಗೋಲ್ಡ್ ಆದರೂ ಪ್ರತಿ ತಿಂಗಳು ಅಥವಾ ಒಂದು ಇಷ್ಟು ಅಂತ ಸೇವಿಂಗ್ಸ್ ಮಾಡಿ. ಸೊ ದೇವ್ರ ಮುಂದೆ ತಂದಿರೋ ವಸ್ತುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಪ್ರತಿ ವರ್ಷವೂ ಇದೇ ಥರ ಒಳ್ಳೆ ಏಳಿಗೆ ಬರಲಿ ಅಂತ ಬೇಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ನಿಮಗೂ ಎಲ್ಲರಿಗೂ ಅಷ್ಟೇ ಅಕ್ಷಯ ತೃತೀಯ ಶುಭಾಶಯಗಳು. ಆ್ಯಂಡ್ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಒಳ್ಳೆ ಏಳಿಗೆ, ಆಯುಷು, ಆರೋಗ್ಯ ದೇವ್ರು ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ವಿ. ಆ್ಯಂಡ್ ನೆಕ್ಸ್ಟ್ ನಾನೇನೇನು ತೊಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ನಾನು ಈ ಕಾಸು ಸರ ತೊಗೊಂಡೆ. ಆ್ಯಂಡ್ ಎಸ್, ಈ ಸ್ಮಾಲ್ ಒನ್ ತುಂಬ ಇಷ್ಟ ಆಯ್ತು ಆಯಿತು ಸಂಚಿತಾಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಆ್ಯಂಡ್ ಕಂಪಲ್ಸರಿ ನಾನು ಒಂದು silver coins, gold coins collect ಮಾಡ್ತೀನಿ ಯಾವಾಗಲೇ ಗೋಲ್ಡ್ ತೊಗೊಳ್ಳುವಾಗ. ಆ್ಯಂಡ್ ನಂಗೆ ತುಂಬ ದಿನದಿಂದ ಒಂದು ಸಣ್ಣ ಸಿಂಪಲ್ ಮಾಟಿ ತೊಗೊಳ್ಬೇಕು ಅಂತಿತ್ತು. ಆ್ಯಂಡ್ ಅದೂ ತೊಗೊಂಡೆ. ನನ್ನ ಒಂದು ಬಜೆಟಲ್ಲಿ ಇದೆರಡು ಫಿಟ್ ಆಯಿತು. ಸೊ ಯಾವಾಗಲೂ ಆಗಲಿ ನೀವು ಈ ಗೂಗಲ್ ಪೇ, ಫೋನ್ಪೇ ಅಂತ ಕಡೆ ಎಲ್ಲ ನಿಮ್ಮಲ್ಲಿ ಎಷ್ಟಾಗುತ್ತೋ ಅಷ್ಟು ಗೋಲ್ಡ್ನ ಸೇವ್ ಮಾ ಗೋಲ್ಡ್ ಅಮೌಂಟ್ ಸೇವ್ ಮಾಡ್ತಾ ಬನ್ನಿ. Because ಅದು ನಿಮಗೆ ಡಬಲ್ ರಿಟರ್ನ್ಸ್ ಯಾವಾಗಲೂ ಕೊಡುತ್ತೆ. ಬೇರೆ ಯಾವುದೇ ರೀತಿಯಾದ ಸೇವಿಂಗ್ಸ್ ನೀವು ಮಾಡ್ತಾಯಿದ್ರು ಕೂಡ ಗೋಲ್ಡ್ ಸೇವಿಂಗ್ಸ್ ಭಾಳ ಮುಖ್ಯ. ನೀವು ಕೂಡ ಏನು ಪರ್ಚೇಸ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ಹೇಳಿ ನಮಗೂ ಕೂಡ.
Like and subscribe, even turn on the notification bell icon for notification.
Bell icon icon for notification. Bye bye.
Bye bye. Bye.